Kannada Koralu ಭಾಷಣ ಸರಣಿ. ನಮಸ್ಕಾರ. ಇಂದು ನಾವು ಭಾರತೀಯ ಇತಿಹಾಸದಲ್ಲಿ ಮಹತ್ವದ ತಿರುವು ತಂದ ಘಟನೆಯನ್ನು ನೆನಪಿಸಿಕೊಳ್ಳೋಣ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇದು ಕೇವಲ ಸಿಪಾಯಿಗಳ ದಂಗೆ ಅಲ್ಲ, ಅದು ನಮ್ಮ ಸ್ವಾತಂತ್ರ್ಯದ ಮೊದಲ ಬಿರುಸಿನ ಹೊಡೆತ. ಭಾರತದ ಧೈರ್ಯಶಾಲಿ ಹೋರಾಟಗಾರರು ಹೇಗೆ ಬ್ರಿಟಿಷರ ವಿರುದ್ಧ ಏಕತೆಯಿಂದ ನಿಂತರು, ಅವರ ತ್ಯಾಗ, ಬಲಿದಾನ ಮತ್ತು ಅದ್ಭುತ ಶೌರ್ಯವನ್ನು ತಿಳಿಯೋಣ. ಬನ್ನಿ, ಇತಿಹಾಸದ ಆ ಪುಟಗಳನ್ನು ತೆರೆಯೋಣ. ಭಾರತದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಮೊದಲ ಸ್ವಾತಂತ್ರ್ಯ ಹೋರಾಟವು ಬ್ರಿಟಿಷ್ ಆಳ್ವಿಕೆಗೆ ತೀವ್ರ ಸವಾಲು ಎಸೆದ ಮೊದಲ ಬೃಹತ್ ಜನ ಚಳವಳಿಯಾಗಿದೆ. ಇದನ್ನು ಹಲವು ಇತಿಹಾಸಕಾರರು ಸಿಪಾಯಿ ಗದರಿಕೆ, ಸಾವಿರದ ಎಂಟುನೂರ ಐವತ್ತೇಳರ ಮಹಾಕಾಳಗ, ಮೊದಲ ಸ್ವಾತಂತ್ರ್ಯ ಯುದ್ಧ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಈ ಹೋರಾಟವು ಆಂಗ್ಲೇಯರ ವಿರುದ್ಧ ಭಾರತೀಯ ಜನತೆಯ ದ್ವೇಷ, ಆಕ್ರೋಶ, ಧರ್ಮೀಯ ಭಾವನೆಗಳು, ಆರ್ಥಿಕ ದಬ್ಬಾಳಿಕೆ ಮತ್ತು ರಾಜಕೀಯ ದುರುಪಯೋಗದ ಫಲವಾಗಿ ಸ್ಫೋಟಗೊಂಡಿತು. ಹೋರಾಟದ ಹಿನ್ನೆಲೆ: ಇಂಗ್ಲೆಂಡಿನ ಈಸ್ಟ್ ಇಂಡಿಯಾ ಕಂಪನಿಯು ಹದಿನೆಂಟನೇ ಶತಮಾನದಿಂದ ಭಾರತದ ವಿವಿಧ ಭಾಗಗಳನ್ನು ತನ್ನ ಆಳ್ವಿಕೆಗೆ ಒಳಪಡಿಸುತ್ತಿದ್ದವು. ಈ ಆಳ್ವಿಕೆಯ ಮೂಲಕ ಭಾರತದಲ್ಲಿ ಬ್ರಿಟಿಷರ ಧಾರ್ಮಿಕ, ಸಾಂಸ್ಕೃತಿಕ, ಆರ್ಥಿಕ ಧ್ವಂಸವು ಆರಂಭವಾಯಿತು. ರಾಜರು, ಜಮೀನ್ದಾರರು, ರೈತರು, ಸಿಪಾಯಿಗಳು ಎಲ್ಲರಿಗೂ ಆ ಆಳ್ವಿಕೆಯ ವಿರುದ್ಧ ಅಸಂತೋಷ ಹೆಚ್ಚಾಗಿತ್ತು. ಮುಖ್ಯವಾಗಿ ಡಾಲ್ಹೌಸಿಯ ಡಾಕ್ಟರಿನ್ ಆಫ್ ಲ್ಯಾಪ್ಸ್ ನಿಂದ ಅನೇಕ ಭಾರತೀಯ ರಾಜ್ಯಗಳನ್ನು ಕಂಪನಿಯು ಅಕ್ರಮವಾಗಿ ಹೊಂದಿಕೊಂಡಿತು. ಹೋರಾಟದ ತಕ್ಷಣದ ಕಾರಣ. ಹೋರಾಟದ ತಕ್ಷಣದ ಕಾರಣವೇನೆಂದರೆ ಬ್ರಿಟಿಷ್ ಸೈನ್ಯದಲ್ಲಿ ಬಳಸುತ್ತಿದ್ದ ಎನ್ಫೀಲ್ಡ್ ರೈಫಲ್ ತೋಪುಗಳನ್ನು ತಯಾರು ಮಾಡಲು ನೂಪುರುಗಳನ್ನು ತೆಗೆಯಲು ಸಿಪಾಯಿಗಳಿಗೆ ಹಚ್ಚಬೇಕಾದ ಗ್ರೀಸ್ಗಳಲ್ಲಿ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಬಳ ಬಳಸಲಾಗುತ್ತಿತ್ತು ಎಂಬ ವದಂತಿ. ಇದರಿಂದ ಹಿಂದೂ ಮತ್ತು ಮುಸ್ಲಿಂ ಧರ್ಮೀಯ ಸಿಪಾಯಿಗಳು ಅವಮಾನಿತಗೊಂಡರು. ಇದರ ವಿರುದ್ಧವಾಗಿ ಮೇರತ್ನಲ್ಲಿ ಸಿಪಾಯಿಗಳು ಮೊದಲು ದಂಗೆ ಪ್ರದರ್ಶಿಸಿದರು. ಹೋರಾಟದ ಆರಂಭ. ಸಾವಿರದ ಎಂಟುನೂರ ಐವತ್ತೇಳರ ಮೇ ಹತ್ತರಂದು ಉತ್ತರ ಭಾರತದಲ್ಲಿನ ಮೇರತ್ತಿನಲ್ಲಿ ಬ್ರಿಟಿಷ್ ಸೈನ್ಯದ ಭಾರತೀಯ ಸಿಪಾಯಿಗಳು ಗದರಿಕೆ ಎತ್ತಿದರು. ನಂತರ ಇದು ದೆಹಲಿಗೆ ಹರಡಿತು. ಸಿಪಾಯಿಗಳು ದೆಹಲಿಗೆ ಹೋಗಿ ಮುಘಲ್ ಸಾಮ್ರಾಜ್ಯದ ಕೊನೆಯಾದ ಬಹದ್ದೂರ್ ಶಾ ಜಫರ್ ಅವರನ್ನು ಭಾರತದ ಚಕ್ರವರ್ತಿಯಾಗಿ ಘೋಷಿಸಿದರು. ಇದರಿಂದ ಈ ಹೋರಾಟಕ್ಕೆ ರಾಜಕೀಯ ರೂಪವು ಲಭಿಸಿತು.
ಮುಖ್ಯ ನಾಯಕರು. ಹೋರಾಟವು ದೇಶದ ಹಲವೆಡೆ ವೈವಿಧ್ಯಮಯ ನಾಯಕತ್ವದ ಮೂಲಕ ಚುರುಕುಗೊಂಡಿತು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಧೈರ್ಯ ಮತ್ತು ತ್ಯಾಗದ ಪ್ರತೀಕ. ಮೈದೆಳಿಸುವುದರಿಂದ ಮುಂಚೆ ಮದುವೆಯಾಗಲಿ ಎಂದು ತಾನೇ ಸಮರಕ್ಕೆ ಇಳಿದರು. ತಾತ್ಯಾ ಟೋಪೆ ಧೈರ್ಯಶಾಲಿ ಸೇನಾಧ್ಯಕ್ಷ, ಗೆರಿಲ್ಲಾ ಯುದ್ಧದ ಮಾದರಿ. ನಾನಾ ಸಾಹೇಬ್ ಪುಣೆಯ ಪೇಶ್ವೆಯ ವಾರಸುದಾರ, ಬ್ರಿಟಿಷರ ವಿರುದ್ಧ ಬಲವಾದ ಯುದ್ಧ ನಡೆಸಿದರು. ಕುಮಾರ್ ಸಿಂಗ್ ಬಿಹಾರದ ನಾಯಕ. ಬೇಗಂ ಹಜ್ರತ್ ಮಹಲ್ ಲಖನೌದ ನಾಯಕಿ, ಧಾರ್ಮಿಕ ಮತ್ತು ರಾಜಕೀಯ ನಾಯಕತ್ವ ನೀಡಿದರು. ಹೋರಾಟದ ವೈಶಿಷ್ಟ್ಯಗಳು. ಇದು ಮೊದಲ ಬಾರಿಗೆ ವಿವಿಧ ಹಿನ್ನೆಲೆಗಳಿಂದ ಬಂದ ಸಿಪಾಯಿ ಮತ್ತು ಜನತೆ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಇಡೀ ಹೋರಾಟದಲ್ಲಿ ಧರ್ಮ, ಭಾಷೆ, ಪ್ರದೇಶ ಬಿಟ್ಟು ದೇಶಕ್ಕಾಗಿ ಹೋರಾಟ ನಡೆಸಿದ ತ್ಯಾಗದ ಚಿಹ್ನೆಯಾಯಿತು. ಹೆಂಗಸರು, ಸಾಮಾನ್ಯ ಜನತೆ, ಹಳೆಯ ರಾಜವಂಶಗಳು, ಜಮೀನ್ದಾರರು ಎಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾದರು. ವೈಫಲ್ಯದ ಕಾರಣ. ಹೋರಾಟವು ಶ್ರದ್ಧೆಯಿಂದ ನಡೆದರೂ ಇದರ ವೈಫಲ್ಯಕ್ಕೂ ಕೆಲವು ಪ್ರಮುಖ ಕಾರಣಗಳಿವೆ. ಸಂಯೋಜಿತ ನೇತೃತ್ವದ ಕೊರತೆ, ಆಯುಧ ಮತ್ತು ತಂತ್ರಜ್ಞಾನದ ಕೊರತೆ, ಇಂಗ್ಲಿಷ್ ಸೇನೆಗೆ ಹೆಚ್ಚಿನ ಸಂಪತ್ತು, ಸಂಪರ್ಕದ ವ್ಯವಸ್ಥೆ ಇತ್ತದ್ದು, ಕೆಲವು ರಾಜರು ಬ್ರಿಟಿಷರ ಪರ ಇದ್ದರು, ಸಾಮಾನ್ಯ ಜನರ ನಡುವೆ ಸರಿಯಾದ ಮಾಹಿತಿ ಹರಿವು ಇರಲಿಲ್ಲ. ಫಲಿತಾಂಶ ಮತ್ತು ಪ್ರಭಾವ. ಹೋರಾಟವನ್ನು ಬ್ರಿಟಿಷರು ಸಾವಿರದ ಎಂಟುನೂರ ಐವತ್ತ ಎಂಟರ ಹೊತ್ತಿಗೆ ದಮನಗೊಳಿಸಿದರು. ಬಹದ್ದೂರ್ ಶಾ ಜಫರ್ನನ್ನು ಬಂಧಿಸಿ ಬರ್ಮಾಕ್ಕೆ ಕಳಿಸಿದರು. ಆದರೆ ಈ ಹೋರಾಟವು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರಥಮ ಮೆಟ್ಟಿಲಾಯಿತು. ಇಂಗ್ಲೆಂಡಿನ ಆಡಳಿತ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ತಾತ್ಕಾಲಿಕವಾಗಿ ಬ್ರಿಟಿಷ್ ರಾಜ್ಯಭಾರದ ಕೈಗೆ ಸಾಗಿತು. ಇದರ ನಂತರ ನವ ಸ್ವಾತಂತ್ರ್ಯ ಚಳುವಳಿಗೆ ಸ್ಫೂರ್ತಿ ಸಿಕ್ಕಿತು. ಉಪಸಂಹಾರ. ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಹೋರಾಟವು ಭಾರತೀಯ ಇತಿಹಾಸದಲ್ಲಿ ಒಂದು ತಿರುವು ತಂದಿತು. ಇದು ಭಾರತದ ಜನರ ಹೃದಯದಲ್ಲಿ ನಾಡಿನ ಪ್ರೀತಿ, ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಬೇಕಾದ ಬದ್ಧತೆಯನ್ನು ಮೂಡಿಸಿತು. ಈ ಹೋರಾಟವು ನಾವೆಲ್ಲರೂ ಸ್ಮರಣೆ ಮಾಡಬೇಕಾದ ಒಂದು ಅತ್ಯಂತ ಮುಖ್ಯವಾದ ಘಟ್ಟ. ಸ್ವಾತಂತ್ರ್ಯ ಸುಲಭವಲ್ಲ, ಆದರೆ ಸಾಧ್ಯವಷ್ಟೇ. ನಮಗೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕಲಿಸಿದ ಪಾಠ: ಸ್ವಾತಂತ್ರ್ಯ ಉಚಿತವಾಗಿ ಸಿಗುವುದಿಲ್ಲ, ಅದಕ್ಕಾಗಿ ಹೋರಾಡಬೇಕು, ತ್ಯಾಗ ಮಾಡಬೇಕು. ಅವರ ಬಲಿದಾನದಿಂದಲೇ ಇಂದು ನಾವು ಸ್ವತಂತ್ರವಾದ ಗಾಳಿ ಉಸಿರಾಡುತ್ತಿದ್ದೇವೆ. ನಾವು ಕೂಡ ನಮ್ಮ ದೇಶದ ಗೌರವವನ್ನು ಕಾಪಾಡುವ ಜವಾಬ್ದಾರಿ ಹೊಂದಿದ್ದೇವೆ. ಇಂತಹ ಇತಿಹಾಸದ ಇನ್ನೂ ಹೆಚ್ಚಿನ ಕಥೆಗಳನ್ನು ತಿಳಿಯಲು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಜೈ ಹಿಂದ್.